ಇವಾಗ ಏನು ನಿಮ್ಮ ಪ್ರಾಬ್ಲಮ್ಮು? ನಿಮಗೆ ಹೆಂಡ್ತಿ ಬೇಕು, ನಿಮಗೆ ಹೆಂಡ್ತಿ ಬೇಡ. ಸರಿ, ಈಗ ನನ್ನ ಕಥೆ ಕೇಳಿ, ಆಮೇಲೆ ನಿಮ್ಗೆ ಹೆಂಡ್ತಿ ಬೇಕೋ ಬೇಡವೋ ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ. ಸುಬ್ಬು, ಏನ್ ಮಾಡ್ತಿದ್ಯಾ?
ಹ್ಮ್. ಅಯ್ಯೋ ರೀ, ನಿಧಾನ. ಯಾಕಷ್ಟೊಂದು ಅರ್ಜೆಂಟು?
ಮತ್ತೆ ಒಂದೇ ಒಂದು ಮುತ್ತು ಕಡೆ.
ಥು, ಹೋಗ್ರಿ, ನಂಗೆ ನಾಚಿಕೆ ಆಗುತ್ತೆ.
ಹಾ, ಇದು ಆಕ್ಚುಲಿ ಇದು ಬೇಕು bro.
Bro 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 bro, ಒಂದು ನಿಮಿಷ ತರ್ಕೊಳ್ಳಿ, ಮುಂದೆ ಕೇಳಿ.
ಅಯ್ಯೋ ನನ್ ಗಂಡ, ಇನ್ನೂ ಮಲ್ಗಿದ್ದೀರಾ? ಥು.
ನನ್ನ ಫ್ರೆಂಡ್ ಒಬ್ಬ ಹೇಳ್ದ, ಮದುವೆ ಆಗ್ಬೇಡ ಕಣೋ, ಸಂಸಾರ ಅನ್ನೋದು ಸಾಗರಿದ್ದಂಗೆ, ಅದ್ರಲ್ಲಿ ಈಜುಕ್ಕಾಗೋದಿಲ್ಲ ಅಂತ.
ಇದು ಆಕ್ಚುಲಿ ಇದು ಬೇಕಿತ್ತು.
ಬೇಕಾ ಮಗ ಮದುವೆ?
ಹಾ, ಬೇಡಪ್ಪ.
ಏಯ್, ಮುಚ್ಚು ಬಾಯ್.
ರೀ, ನಾನ್ ನಿನ್ ಹೆಂಡತಿ ಫ್ರೆಂಡ್ ಸುನಾಲಿ ಕಣೋ.
ಸುನಾಲಿನ? ಮಲ್ಗಿರೋ ಸಿಂಹನ, ನಡೀತಿರೋ ಆನೆನ, ಮನೆ ಕುಡ್ದು ಬಂದಿರೋ ಗಂಡನ್ನ ಹೆಂಡತಿಯಾದೋಳು ಕೆಣಕಬಾರ್ದು. ಒಂದ್ ಸಾಂಗ್ ಹಾಡು.
ಸಾಂಗ?
ಸಾಂಗ ಓ ಸುನಕ.
ಸಾ, ಹೆಂಡತಿ ಮುಂದ್ಗಡೆ ಯಾವ್ದನ್ನ ಡೈರೆಕ್ಟಾಗಿ ಹೇಳ್ಬೇಡಿ ಸಾ.
ಮತ್ತೆ ಹಿಂದೆ ತಿರ್ಕೊಂಡು ಹೇಳ್ಬೇಕಾ?
ನಂಗೆ ಗೋಬಿ ಬೇಕೇ ಬೇಕು.
ಲೇ, ಗೋಬಿ ಲೇಡೀಸ್ಗೆ ಒಳ್ಳೇದಲ್ಲ ಕಣೆ.
ನನ್ ಲೇಡೀಸ್ ಅಂತ ಯಾರು ಹೇಳಿದ್ದು?
ಹಾ?
ಹೌದಲ್ಲ?
ಇದೊಂದು ಮಂಗಮ್ಮ, ನನ್ನನ್ನು ಮಂಗನ್ ಥರ ರೆಡಿ ಮಾಡ್ತಾಳೆ.
ನಂಗೆ ಯಾಕೋ ಡೌಟು ರೀ, ನೀವು ಪಕ್ಕ ಬಿಯರ್ ಕುಡ್ಕೊಂಬಂದಿದ್ದೀರಾ ತಾನೇ?
ನನ್ನ ಮೇಲೆ ಅನುಮಾನನಾ?
ಹಾಗೇನಿಲ್ಲ ರೀ, ಆದ್ರೂ ಮನೆ ನಾಯಿ ಹೋಗಿ ಬೀದಿಲಿ ಕಕ್ಕ ಏನಾದ್ರೂ ತಿಂದ್ರೆ ಅಂತ.
ಯಾವಳೆ ಇವಳು?
ಜೀವ ಜೀವನ ಎರಡೂನು ಸಾಕು ಸಾಕು ಸಾಕಾಗಿದೆ. ಹೆಂಡತಿ ಎಂಬ ಜಿರಳೆಯ ಕಾಟ ಜೋರಾಗಿದೆ. ಗಂಡ ಎಂಬ ಪದಕ್ಕೆ ಬೆಲೆಯು ಎಲ್ಲೋ ಭಗವಂತ. ಅಂದಿನ ಗಂಡ ಪತಿ ದೈವ, ಈಗ ಸತ್ತ ದೆವ್ವ. ಇನ್ನೆಲ್ಲೋ ದೇವ ನಮಗೆ ಉಳಿಗಾಲ, ಹೆಂಡತಿ ಜೊತೆನೆ ಬಂತು ಕೊನೆಗಾಲ. ದಿನ ಹೊಡೆದು ಹೊಡೆದು ಬಡಿದು ಬಡಿದು ಪ್ರಾಣ ತೆಗಿತಾವಳು.
ಹಾಗಿದ್ರೆ ಗೋಬಿ ಕೊಡಿಸ್ತೀರಾ?
ನಾನು ಕೊಡ್ಸಲ್ಲ. ನಿಂತ್ಕೊಂಡು ಪೋಸ್ ಕೊಡ್ತಾ ಇದೀಯಾ?
ಅಲ್ಲ, ಈ ಹೆಂಡತಿ ಮಕ್ಕಳು ಸಂಸಾರ ಅನ್ನೋದನ್ನ ಅದು ಯಾವ ನನ್ನ ಮಗ ಕಂಡಿಡಿದ್ನು? ಆ ನನ್ನ ಮಗ ಎಲ್ಲಾದ್ರೂ ನನ್ನ ಕೈಲಿ ಸಿಕ್ಬಿಟ್ಟಿದ್ರೆ ಪಾತ್ರೆ ಉಜ್ಜಿಬಿಡ್ತಿದ್ದೆ.